ಇಲ್ಲ ಅದರ ಲೆಂತ್ ಬೇರೆ ಇದೆ ಡಾಕ್ಟರ್ ಅವರು, ನೀವು ತಪ್ಪು ಹೇಳ್ತೀರಾ ಅಂತ ಅವರ ವಿಡಿಯೋ ಕಮೆಂಟ್ ಬಂದಿದೆ. ಆ ಗೂಗಲಲ್ಲಿ ಬರ್ತಿರೋಂಥ ಮಾಹಿತಿಗೂ ಹಾಗೆ ಇವರು ಹೇಳಿರುವಂಥ ಮಾಹಿತಿಗೆ ಮ್ಯಾಚೇ ಇಲ್ಲ. ಡಾಕ್ಟರ್ ಅವರು ಈ ಒಂದು ಟ್ರೈನ್ ಬಗ್ಗೆ ಇನ್ಫಾರ್ಮೇಷನ್ ತಪ್ಪು ಇನ್ಫಾರ್ಮೇಷನ್ ಏನಾದರೂ ಕೊಟ್ಟರು. ಹಾಗೆ ನೋಡಿದ್ರೆ ಭಾರತದಲ್ಲಿರುವಂಥ ಸೂಪರ್ ವಾಸುಕಿ ಟ್ರೈನೇ 3.5 ಕಿಲೋಮೀಟ್ರ್ ಇದೆ. ಹಾಗಿದ್ರೆ 2.5 ಕಿಲೋಮೀಟ್ರ್ ಉದ್ದ ಇದೆ ಅಂತ ಡಾಕ್ಟರ್ ಬ್ರೋ ಹೇಳಿರುವಂಥ ಈ ಟ್ರೈನು ವರ್ಲ್ಡ್ಸ್ ಲಾಂಗೆಸ್ಟ್ ಟ್ರೈನ್ ಹೇಗಾಗುತ್ತೆ? ಹಾಯ್ ಗೈಸ್, ರೀಸೆಂಟಾಗಿ ಡಾಕ್ಟರ್ ಬ್ರೋ ಒಂದು ವಿಡಿಯೋ ಬಂತು, ವರ್ಲ್ಡ್ಸ್ ಲಾಂಗೆಸ್ಟ್ ಟ್ರೈನ್ ಅಂತ. ಅಂದರೆ ಜಗತ್ತಿನ ಅತಿ ಉದ್ದವಾದಂಥ ರೈಲು. ಇದು ಅವರ ಚೈಲ್ಡ್ಹುಡ್ ಡ್ರೀಮ್ ಆಗಿತ್ತು ಅಂತ. ಹಾಗೆ ಅದೇ ವಿಡಿಯೋದಲ್ಲಿ ಅವರು ಹೇಳ್ತಾರೆ, ಈ ಒಂದು ಟ್ರೈನ್ ಉದ್ದ 2.5 ಕಿಲೋಮೀಟರ್, ಹಾಗೆ ಇದರ ವೇಟ್ ಬಂದು 17,500ಕ್ಕಿಂತ. ಬಟ್ ಇದೇ ಇನ್ಫಾರ್ಮೇಷನ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಟ್ರೈನ್ ಹೌದು ವರ್ಲ್ಡ್ಸ್ ಲಾಂಗೆಸ್ಟ್ ಟ್ರೈನ್ ಅಂತ ಇದನ್ನೇ ತೋರಿಸುತ್ತೆ. ಬಟ್ ಅವ್ರು ಕೊಟ್ಟಿರೋಂಥ ಮಾಹಿತಿ ಏನಿದೆ ಆ ಗೂಗಲಲ್ಲಿ ಬರ್ತಿರೋಂಥ ಮಾಹಿತಿಗೂ ಹಾಗೆ ಇವರು ಹೇಳಿರೋಂಥ ಮಾಹಿತಿಗೆ ಮ್ಯಾಚೇ ಇಲ್ಲ. ಹಾಗಿದ್ರೆ ಡಾಕ್ಟರ್ ಬ್ರೋ ಈ ಒಂದು ಟ್ರೈನ್ ಬಗ್ಗೆ ಇನ್ಫಾರ್ಮೇಷನ್ ತಪ್ಪು ಇನ್ಫಾರ್ಮೇಷನ್ ಏನಾದರೂ ಕೊಟ್ಟರ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಒಂದು ಟ್ರೈನ್ ಬಗ್ಗೆ ಡಾಕ್ಟರ್ ಬ್ರೋ ಇನ್ನೂ ಏನೆಲ್ಲ ಮಿಸ್ ಮಾಡಿದರೆ ಹೇಳೋದನ್ನು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಬಂದು ಈ ಒಂದು ಟ್ರೈನು ಲಾಂಗೆಸ್ಟ್ ಟ್ರೈನ್ ಅಂತ ರೆಕಾರ್ಡ್ ಮಾಡಿದ್ದು ಜೂನ್ 21, 2001ರಂದು. ಸೊ ಈ ಒಂದು ಟ್ರೈನ ಸ್ಟಾರ್ಟ್ ಮಾಡಿದ್ದು BHP iron ore ಅನ್ನೋ ಒಂದು ಕಂಪನಿ ಅವರ ಒಂದು ಐರನ್ ಓರ್ನ ಆ ಒಂದು ಮೈನಿಂಗಿಂದ ಬಂದರ್ವರೆಗೂ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಈ ಒಂದು ರೈಲನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಬರೀ ಇದೊಂದೇ ಉದ್ದೇಶ ಆಗಿರಲ್ಲ, ಇದ್ರ ಜೊತೆಗೇನೆ ಅತಿ ಉದ್ದವಾದ ಟ್ರೈನ ನಾವು ಹೇಗೆ ಮ್ಯಾನೇಜ್ ಮಾಡ್ಬೋದು, ಯಾವ ಟೆಕ್ನಾಲಜಿನ ಯೂಸ್ ಮಾಡಿದ್ರೆ ನಾವು ಈಸಿಯಾಗಿ ಗೂಡ್ಸ್ನ ಟ್ರಾನ್ಸ್ಪೋರ್ಟ್ ಮಾಡ್ಬೋದು ಅನ್ನೋ ಒಂದು ಎಕ್ಸ್ಪೆರಿಮೆಂಟ್ ಈ ಒಂದು ಜರ್ನಿದಾಗಿರುತ್ತೆ. ಸೊ ಆ್ಯಕ್ಚುಯಲಾಗಿ ಈ ಒಂದು ಟ್ರೈನ್ ಉದ್ದ ಬಂದು 2.5 ಕಿಲೋಮೀಟ್ರ್ ಅಲ್ಲ, 7.5 ಕಿಲೋಮೀಟರ್, ಲೈಕ್ ಸುಮಾರು 7.5 ಕಿಲೋಮೀಟ್ರ್. ಆ್ಯಕ್ಚುಯಲಾಗಿ ಬಂದು 7.353 ಕಿಲೋಮೀಟರ್ ಇದ್ರ ಉದ್ದ ಆಗಿರುತ್ತೆ. ಹಾಗೆ ವೇಟ್ ಬಂದು 17,500 ಟನ್ ಅಲ್ಲ, ಅಪ್ರಾಕ್ಸಿಮೇಟ್ಲಿ 1 ಲಕ್ಷ ಟನ್ ಈ ಒಂದು ಟ್ರೈನ್ನ ವೇಟ್ ಆಗಿರುತ್ತೆ. ಇದು ಯಾವುದೇ ಗೂಡ್ಸ್ನ ಕ್ಯಾರಿ ಮಾಡದೇ ಇರುವಾಗ ಜಸ್ಟ್ ಟ್ರೈನ್ ವೇಟ್ ಅಷ್ಟೆ. ಇನ್ನು ಗೂಡ್ಸ್ ಇದ್ರ ಮೇಲೆ ಲೋಡ್ ಮಾಡಿದಾಗ ಅದರ ವೇಟ್ ಬಂದು 88,000 ಟನ್ ಇದಕ್ಕೆ ಆ್ಯಡ್ ಆಗುತ್ತೆ. ಸೊ ಇಷ್ಟು ಈ ಒಂದು ಟ್ರೈನ್ನ ಮಾಹಿತಿ. ಹಾಗೆ ಇದ್ರ ಜೊತೆಗೇನೆ ಅಲ್ಲಿ ಇದ್ದಂಥ ಬೋಗಿಗಳ ಸಂಖ್ಯೆ 682 ವೇಗನ್, ಅಂದರೆ 682 ಬೋಗಿಗಳು ಈ ಟ್ರೈನಲ್ಲಿ ಇರುತ್ತೆ. ಹಾಗೆ ಟೋಟಲ್ ಆಗಿ 5,648 ಚಕ್ರಗಳಿರುತ್ತೆ. ಸೊ ಇಷ್ಟು ಈ ಒಂದು ಟ್ರೈನ್ನ ಮಾಹಿತಿ. ಸೊ ಇಲ್ಲಿ ಡಾಕ್ಟರ್ ಬ್ರೋ ಅವರು 7.5 ಕಿಲೋಮೀಟ್ರ್ ಇರುವಂಥ ಟ್ರೈನ್ನ 2.5 ಕಿಲೋಮೀಟ್ರ್ ಅಂತ ಯಾಕೆ ಹೇಳಿದ್ರು ಅನ್ನೋದನ್ನು ಕೊನೆಯಲ್ಲಿ ಹೇಳ್ತೇನೆ ನಿಮಗೆ. ಸೊ ಇಲ್ಲಿ ಇಷ್ಟು ಉದ್ದವಾದ ಟ್ರೈನು ನಡೆದಾಗ ಆ ಒಂದು ಹಿಸ್ಟಾರಿಕಲ್ ಮೂಮೆಂಟ್ ಹೇಗಿತ್ತು ಅನ್ನೋದನ್ನು ನೋಡೋಣ. ಸೊ ಮೊದಲಿಗೆ ಈ ಟ್ರೈನ್ ಸ್ಟಾರ್ಟ್ ಆದಾಗ ಹೇಗಿತ್ತು ಅಂದ್ರೆ, ಆ ಟ್ರೈನ್ ಸ್ಟಾರ್ಟ್ ಮಾಡೋಕ್ಕೇ 8 ಇಂಜಿನ್ಗಳು ಬೇಕಾಗಿತ್ತಂತೆ. ಹಾಗಂತ ಹೇಳಿ ಈ ಇಂಜಿನ್ಗಳು ಒಂದರ ಹಿಂದೆ ಒಂದರ ಹಿಂದೆ ಒಂದರ ಹಿಂದೆ ಸಾಲಾಗಿ ಇರಲಿಲ್ಲ. ಒಂದು ಇಂಜಿನ್ ಮುಂದೆ ಇದ್ದರೆ ಇನ್ನೊಂದು ಇಂಜಿನ್ ಮಧ್ಯದಲ್ಲಿ, ಇನ್ನೊಂದು ಇಂಜಿನ್ ಹಿಂದೆ, ಇನ್ನೊಂದು ಇಂಜಿನ್ ಹಾಗೆ ಮಧ್ಯ ಮಧ್ಯದಲ್ಲಿ ಈ ಥರ 8 ಇಂಜಿನ್ಗಳನ್ನ ಅಳವಡಿಕೆ ಮಾಡಿರ್ತಾರೆ. ಬಟ್ ವಿಚಾರ ಏನು ಅಂತಂದರೆ, ಅಷ್ಟು ಇಂಜಿನ್ಗಳಿದ್ರೂ ಡ್ರೈವರ್ ಮಾತ್ರ ಒಬ್ಬನೇ. ಬಟ್ ಹೇಗೆ ಇದನ್ನು ಕಂಟ್ರೋಲ್ ಮಾಡೋದಂದರೆ ಆ ಒಂದು ಟೆಕ್ನಾಲಜಿನ ಮಾಡಿರ್ತಾರೆ. ಲೈಕ್ ಒಳ್ಳೆ ಸಾಫ್ಟ್ವೇರ್ನ ಯೂಸ್ ಮಾಡಿ ಈ ಒಂದು ಹಾರ್ಡ್ವೇರ್ ಇಂಜಿನ್ನ ರನ್ ಮಾಡೋದು, ಒಬ್ಬನೇ ಡ್ರೈವರು ಎಲ್ಲ ಇಂಜಿನ್ನ ಆಪ್ರೇಟ್ ಮಾಡೋದು. ಸೊ ಇದು ಈ ಒಂದು ಟೆಕ್ನಾಲಜಿಯ ವಿಶೇಷತೆ ಆಗಿರುತ್ತೆ. ಹಾಗಂತೇಳಿ ಡ್ರೈವರ್ ಒಬ್ಬನೇ, ಬಟ್ ಸುಮಾರು ಜನ ಟೆಕ್ನಿಷಿಯನ್ಸು ಆ ಒಂದು ಬೇರೆ ಬೇರೆ ಇಂಜಿನಲ್ಲಿ ಇರ್ತಾರೆ. ಏನಾದರೂ ಕಮ್ಯುನಿಕೇಷನ್ ಮಾಡೋದಾದರೆ ಆ ಕಮ್ಯುನಿಕೇಷನಲ್ಲಿ ಲೈಕ್ ರೇಡಿಯೋ ಮೂಲಕ ಅವರು ಆ ಕಮ್ಯುನಿಕೇಟ್ ಕೂಡ ಮಾಡ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ ಬಂದು ಇದು ರೆಕಾರ್ಡ್ ಮಾಡಿದಾಗ ಇದೇ ಲೈಕ್ ಲಾಂಗೆಸ್ಟ್ ಟ್ರೈನ್, ಇಲ್ಲಿವರೆಗೂ ಇದೇ ಲಾಂಗೆಸ್ಟ್ ಟ್ರೈನ್ ಇದೆ. ಇದು ಬರೋಕ್ಕಿಂತ ಮುಂಚೆ ಸೌತ್ ಆಫ್ರಿಕಾದಲ್ಲಿ ಇನ್ನೊಂದು ಟ್ರೈನ್ ಇರುತ್ತೆ, ಅದರ ಉದ್ದ ಇದಕ್ಕಿಂತ ಜಾಸ್ತಿ ಕಮ್ಮಿ ಏನೂ ಇಲ್ಲ. ಇದರ ಉದ್ದ 7.353 ಕಿಲೋಮೀಟರ್ಸ್ ಇದೆ. ಆ ಮುಂಚೆ ರೆಕಾರ್ಡ್ ಮಾಡಿದಂಥ ಟ್ರೈನ್ನ ಉದ್ದ 7.3 ಕಿಲೋಮೀಟರ್ಸ್ ಇರುತ್ತೆ. ಸೊ ಇಷ್ಟು ರೆಕಾರ್ಡ್ ಬ್ರೇಕ್ ಮಾಡೋಕ್ಕಿಂತ ಮುಂಚೆ ಹಳೆ ರೆಕಾರ್ಡ್ ಇದಾಗಿರುತ್ತೆ. ಇನ್ನು ಈ ಇಂಜಿನ್ಗಳು ಎಷ್ಟು ಪವರ್ನ ಜನ್ರೇಟ್ ಮಾಡುತ್ತೆ ಅಂತಂದರೆ ಪ್ರತಿಯೊಂದು ಇಂಜಿನು 6000 ಹಾರ್ಸ್ ಪವರ್ನ ಜನ್ರೇಟ್ ಮಾಡ್ತಾ ಇರುತ್ತೆ. ಅಂದರೆ ಟೋಟಲ್ ಆಗಿ 8 ಇಂಜಿನಿಂದ 48,000 ಹಾರ್ಸ್ ಪವರ್ ಜನ್ರೇಟ್ ಆಗ್ತಾ ಇರುತ್ತೆ. ನೀವು ಈಗ ಸಾಮಾನ್ಯವಾಗಿ ನೀವು ಈ ಕಾರ್ಗಳೆಲ್ಲ ತೊಗೊಂಡ್ರೆ ಅವು ಜನ್ರೇಟ್ ಮಾಡುವಂಥ ಪವರು ಕೇವಲ 100ರಿಂದ 150 ಇಷ್ಟರಲ್ಲಿ ಈ ಕಾರ್ಗಳು ಜನ್ರೇಟ್ ಮಾಡುವಂಥ ಹಾರ್ಸ್ ಪವರ್. ಸೊ ನೀವು ಕಂಪೇರ್ ಮಾಡ್ಬೋದು ಆ ಇಂಜಿನ್ಗಳು ಎಷ್ಟು ಪವರನ್ನು ಜನ್ರೇಟ್ ಮಾಡ್ತಾ ಇರುತ್ತೆ ಅಂತ. ಇನ್ನು ಈ ನಿಮಗೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂದರೆ ಈ ಟ್ರೈನ್ ಉದ್ದ ಎಷ್ಟು ಇದೆ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಪ್ಯಾರಿಸಲ್ಲಿರುವಂಥ ಎಫೆಲ್ ಟವರ್ನ ಒಂದರ ಮೇಲೆ ಒಂದರ ಮೇಲೆ ಅಂತ 22ರಿಂದ 24 ಎಫೆಲ್ ಟವರ್ನ ಒಂದರ ಮೇಲೆ ಒಂದ್ರ ಮೇಲೆ ನಿಲ್ಲಿಸಿದ್ರೆ ಎಷ್ಟು ಉದ್ದ ಇರುತ್ತೆ ಅಷ್ಟು ಉದ್ದ ಈ ಒಂದು ಟ್ರೈನ್ನ ಉದ್ದ ಆಗಿರುತ್ತೆ. ಸೊ ಇದಿಷ್ಟು ಈ ಒಂದು ಟ್ರೈನ್ನ ಮಾಹಿತಿ. ಬಟ್ ಇಲ್ಲಿ ಮುಖ್ಯ ವಿಚಾರ ಏನು ಅಂತಂದರೆ ಡಾಕ್ಟರ್ bro ಅವರು 7.5 ಕಿಲೋಮೀಟರ್ ಉದ್ದ ಇರುವಂಥ ಟ್ರೈನ್ನ 2.5 ಕಿಲೋಮೀಟರ್ ಅಂತ ಯಾಕೆ ಹೇಳಿದ್ರು ಅಂತ ನೋಡಿದ್ರೆ, ಎಸ್, ಡಾಕ್ಟರ್ bro ಅವರು ಹೇಳಿದ್ದು ಸುಳ್ಳಲ್ಲ, ಅದು ನಿಜಾನ. ಇದು ಏನು ಅಂತಂದರೆ 7.5 ಕಿಲೋಮೀಟರ್ ಉದ್ದ ಅನ್ನೋದು ಆ ಟ್ರೈನ್ ರೆಕಾರ್ಡ್ ಮಾಡಿದಂಥ ಉದ್ದ. ಹಾಗಂತ ಡೈಲಿ ರೆಗ್ಯುಲರ್ ಪರ್ಪಸ್ಸಿಗೆ 7.5 ಕಿಲೋಮೀಟರ್ ಅಥವಾ 682 ಬೋಗಿಗಳನ್ನು ಯೂಸ್ ಮಾಡಿಕೊಂಡು ಆ ಟ್ರೈನ್ ಜರ್ನಿ ನಡೀತಿಲ್ಲ. ಅವರು ಎಕ್ಸ್ಪೆರಿಮೆಂಟ್ ಮಾಡಿದ್ರು, ಅಲ್ಲಿ ಅವ್ರಿಗೆ ಅರ್ಥ ಆಗಿದ್ದೇನಂತಂದರೆ ಇಷ್ಟು ಉದ್ದದ ಟ್ರೈನ್ನ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ತುಂಬ ಪ್ರಾಬ್ಲಮ್ಗಳಾಗತ್ತೆ. ಏನೇನು ಪ್ರಾಬ್ಲಮ್ಗಳಾಯಿತು ಅಂತ ನೋಡಿದ್ರೆ, ಒಂದು, ಆ ಟ್ರೈನ್ ಸ್ಟಾರ್ಟ್ ಆಗೋಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಹಾಗೆ ಅಷ್ಟೊಂದು ಲೋಡ್ನ ಲೋಡ್ ಮಾಡೋದು ಅನ್ಲೋಡ್ ಮಾಡೋದು ತುಂಬಾ ಕಷ್ಟ ಆಯ್ತಂತೆ. ಇನ್ನೊಂದು, ಆ ಟ್ರೈನ್ ಹೋಗ್ತಾಯಿದ್ರೆ ತುಂಬಾ ವೈಬ್ರೇಷನ್ಸ್ ಬರ್ತಾಯಿತ್ತಂತೆ. ಇನ್ನು ನೆಕ್ಸ್ಟು, ಆ ಲೈಕ್ ಎಮರ್ಜೆನ್ಸಿ ಸಿಚುವೇಷನಲ್ಲಿ ಆ ಟ್ರೈನ್ನ ನಿಲ್ಲಿಸಬೇಕು ಅಂತಂದರೆ ಆ ಟ್ರೈನ್ನ ಇಲ್ಲಿ ಬ್ರೇಕ್ ಹಾಕಿದ್ರೆ ಅದು ಸುಮಾರು ಕಿಲೋಮೀಟ್ರ್ಗಳಷ್ಟು ಟ್ರಾವೆಲ್ ಮಾಡಿದ್ಮೇಲೆ ಆ ಟ್ರೈನ್ ನಿಲ್ಲುತ್ತೆ. ಸೊ ಹಾಗಿದ್ದಾಗ ಮುಂದೆ ಏನೋ ಎಮರ್ಜೆನ್ಸಿ ಇರುವಾಗ ಸಡನ್ನಾಗಿ ಬ್ರೇಕ್ ಹಾಕಿದ್ರೆ ಆ ಟ್ರೈನು ಪಲ್ಟಿ ಹೊಡೆಯುವಂಥ ಚಾನ್ಸಸ್ ಜಾಸ್ತಿ. ಹಾಗೆ ಅದು ಜನ್ರೇಟ್ ಮಾಡಿರೋ ಪವರ್ಗೆ ಆ ಟ್ರೈನ್ನ ನಿಲ್ಲಿಸೋದು ತುಂಬಾ ಕಷ್ಟ ಆಗುತ್ತೆ ಅಂತ ಅವ್ರಿಗೆ ಅರ್ಥ ಆಯಿತು. ಹಾಗೆ ಇನ್ನೊಂದು ಏನು ಅಂತಂದರೆ ಈ ಮಧ್ಯದಲ್ಲಿ ರೈಲ್ವೆ ಸಿಗ್ನಲ್ಗಳೆಲ್ಲ ಬರುತ್ತೆ. ಈ ಟ್ರೈನು ತುಂಬ ಉದ್ದ ಆಗಿರೋದ್ರಿಂದ ಇದರ ಸ್ಪೀಡ್ ಕೇವಲ 25ರಿಂದ 27 ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ. ಸೊ ಹೀಗಿದ್ದಾಗ ಅಲ್ಲಲ್ಲಿ ಈ ರೈಲ್ವೆಗಳ ಮಧ್ಯೆ ರೋಡ್ ಕ್ರಾಸ್ ಹೊಡೆಯುತ್ತೆ. ಆ ಥರ ಒಂದು ಪ್ಲೇಸಲ್ಲಿ ಸಿಗ್ನಲ್ಗಳಿರುತ್ತೆ. ಅಲ್ಲಿ ಆ ಟ್ರೈನ್ ಪಾಸ್ ಆಗೋವರೆಗೂ ಆ ವೆಹಿಕಲ್ಗಳು ಅಲ್ಲೇ ನಿಲ್ಲಬೇಕು. ಸೊ ಹೀಗಾದಾಗ ಈ ಟ್ರೈನ್ ಸ್ಪೀಡ್ ಕಮ್ಮಿ, ಹಾಗೆ ಉದ್ದ ಜಾಸ್ತಿ. ಹೀಗಿರುವಾಗ ಆ ಥರ ಸಿಗ್ನಲ್ಗಳಲ್ಲಿ ಅಲ್ಲಿರುವಂಥ ರೋಡಲ್ಲಿರೋ ವೆಹಿಕಲ್ಗಳು ಅರ್ಧ ಗಂಟೆಗಿನ್ನ ಜಾಸ್ತಿ ಹೊತ್ತು ವೇಟಿಂಗ್ ಟೈಮ್ ಬರುತ್ತೆ ಅಂತೇಳಿ ಈ ಒಂದು ಲೆಂತ್ನ ಕಮ್ಮಿ ಮಾಡ್ತಾರೆ. ಹಾಗೆ ಏನಾದರೂ ಒಂದೇ ಒಂದು ಚಕ್ರದಲ್ಲಿ ಪ್ರಾಬ್ಲಮ್ ಬಂದರೂ ಕೂಡ ಆ ಟ್ರೈನ ಸ್ಟಾಪ್ ಮಾಡಬೇಕಾಗಂಥ ಪರಿಸ್ಥಿತಿ ಬರುತ್ತೆ. ಹಾಗೆ ರಿಪೇರಿಗೂ ಕೂಡ ತುಂಬಾ ಟೈಮ್ ತೊಗೊಳುತ್ತೆ. ಇದರಿಂದ ಬೇರೆ ರೈಲುಗಳಿಗೆ ಓಡಾಡೋಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈ 7.5 ಕಿಲೋಮೀಟ್ರ್ ಉದ್ದ ಇರುವಂಥ ಟ್ರೈನ್ನ 2.5 ಕಿಲೋಮೀಟ್ರ್ ಅಂದರೆ ರೆಗ್ಯುಲರ್ ಪರ್ಪಸ್ಗೆ ಡೈಲಿ ಟ್ರಾವೆಲ್ಗೆ 2.5 ಕಿಲೋಮೀಟ್ರ್ ಉದ್ದ ಮಾತ್ರ ಈ ಟ್ರೈನ್ ಇರುತ್ತೆ. ಸೊ ಈ ಕಾರಣಕ್ಕೆ ಡಾಕ್ಟರ್ ಬ್ರೋ ಅವರು ಈ ಒಂದು ರೈಲ್ನ ಲೆಂತು 2.5 ಕಿಲೋಮೀಟ್ರ್ ಅಂತ ಹೇಳಿದ್ದಾರೆ. 3.5 ಕಿಲೋಮೀಟ್ರ್ ಉದ್ದ ಇರುವಂಥ ಟ್ರೈನು ಭಾರತದಲ್ಲೇ ಇರುವಾಗ 2.5 ಕಿಲೋಮೀಟ್ರ್ ಇರುವಂಥ ಈ ಟ್ರೈನ್ ಉದ್ದ ಅಂತ ಡಾಕ್ಟರ್ ಬ್ರೋ ಅವರು ಈ ಕಾರಣಕ್ಕೆ ಹೇಳಿದ್ದಾರೆ. ಯಾಕಂದರೆ ಇದರ ಆ್ಯಕ್ಚುಯಲ್ ಲೆಂತ್ ಬಂದು 7.5 ಕಿಲೋಮೀಟರ್, ಬಟ್ ಡೈಲಿ ರೆಗ್ಯುಲರ್ ಪರ್ಪಸ್ಗೆ 2.5 ಕಿಲೋಮೀಟ್ರ್ ಈ ಒಂದು ಟ್ರೈನ್ನ ಉದ್ದ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ಲೈಕ್ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಹೇಳ್ಕೋಬೇಕಿತ್ತು. ಇಲ್ಲಿ ನಾನು ಕೂಡ ಡಾಕ್ಟರ್ ಬ್ರೋ ಅವರ ಫ್ಯಾನೇ, ಅವರು ತಪ್ಪು ಅಂತ ಹೇಳ್ತಿಲ್ಲ. ಲೈಕ್ ಸುಮಾರು ಕಮೆಂಟ್ಸ್ ನಾನು ನೋಡಿದೆ, ಇಲ್ಲ ಅದರ ಲೆಂತ್ ಬೇರೆ ಇದೆ ಡಾಕ್ಟರ್ ಅವ್ರು ನೀವು ತಪ್ಪು ಹೇಳ್ತೀರಾ ಅಂತ ಅವರ ವಿಡಿಯೋ ಕಮೆಂಟ್ ಬಂದಿದೆ. ಸೊ ಆ ಒಂದು ವಿಡಿಯೋಗೆ ಕ್ಲಾರಿಫಿಕೇಷನ್ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನೆಕ್ಸ್ಟು ಯಾವ ಒಂದು ಇನ್ಫಾರ್ಮೇಷನ್ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟಲ್ಲೇ ತಿಳಿಸಿ.